Welcome back to Sowmya Kannada channel. ನಾನು ಸೌಮ್ಯ. ಯಾರೋ ಹೇಳಿದ್ರು ತುಂಬಾ ದಪ್ಪ ಆಗೋಗ್ತಾ ಇದೀಯ ಅಂತ, ಇಲ್ಲ ನಮಗೇನೋ ಅನ್ನಿಸ್ತಾ ಇದೆ ನಾವು ದಪ್ಪ ಆಗೋಗ್ತಾ ಇದ್ದೀವಿ ಅಂತ. ನಮ್ಮ ದೇಹವನ್ನು ನಾವು ಕಡಿಮೆ ಮಾಡ್ಕೊಬೇಕು. ಅದು ಹೇಗೆ ಜೆಟ್ ಸ್ಪೀಡಲ್ಲಿ ತೂಕವನ್ನು ಕಡಿಮೆ ಮಾಡ್ಕೊಬೇಕು ಅಂದ್ಬಿಟ್ಟು ಏನೇನೋ ಟ್ರೈ ಮಾಡ್ಕೊಂಬಿಟ್ಟು ನಾವು ಸಣ್ಣ ಆಗ್ತಾ ಇರ್ತೀವ ಅಂದರೆ ಕ ಸಣ್ಣ ಆಗ್ತಾ ಇರಲ್ಲ. ಯಾಕೆ ಅಂದರೆ ಬೇರೆ ಬೇರೆ ಏನೇನೋ ಹೇಳಿರ್ತಾರೆ, ಅದನ್ನೆಲ್ಲ ಮಾಡಿ ಇನ್ನೊಂದು ಥರ ಅದು ರಿಫ್ಲೆಕ್ಟ್ ಆಗ್ತಾ ಇರುತ್ತೆ ನಮ್ಮ ಬಾಡಿಗೆ, ರಿಯಾಕ್ಷನ್ ಆಗಿಬಿಟ್ಟು ಇನ್ನೊಂದು ಬೇರೆ ರೀತಿಯ ಹೆಲ್ತ್ ಇಶ್ಯೂಸನ್ನು ನಾವು ತಂದ್ಕೊತಾ ಇರ್ತೀವಿ, ಅನಾರೋಗ್ಯ ಸಮಸ್ಯೆಯನ್ನು ನಾವು ಎದುರಿಸ್ತಾ ಇರ್ತೀವಿ ಸಣ್ಣ ಆಗೋದು ಬಿಟ್ಟು. ಸೊ ಈ ಥರ ಯಾವುದು ಇಲ್ಲದೆ ಆರೋಗ್ಯಕರವಾಗಿ ನಾವು ಫಿಟ್ ಆ್ಯಂಡ್ ಪರ್ಫೆಕ್ಟ್ ಹಾಗೆ ಸ್ಲಿಮ್ ಆಗೋಕ್ಕೆ ಏನು ಮಾಡಬೇಕು ಅಂತ ಇವಾಗ ನಾನು ಹೇಳ್ತಾ ಇದ್ದೀನಿ. ಆ ಥರ ನೀವು ಟ್ರೈ ಮಾಡಿ. ಇದು ತುಂಬಾ ಸರಳವಾಗಿರುತ್ತೆ, ಯಾರು ಬೇಕಿದ್ರೂ ಇದನ್ನು ಮಾಡ್ಬೋದು, ಯಾರು ಬೇಕಿದ್ರೂ ಇದನ್ನು ಕುಡಿಬೋದು. ತುಂಬಾ ಆರೋಗ್ಯವನ್ನು ಇದು ಹೆಚ್ಚಿಸುತ್ತೆ. ಮೊದಲೆಲ್ಲ ಹೇಗಿರ್ತಾ ಇತ್ತು, ನಮ್ಮ ಅಜ್ಜಿ ನಮ್ಮ ಮುತ್ತಜ್ಜಿಯವರೆಲ್ಲ ಅವರು ದೇಹಕ್ಕೆ ಶ್ರಮವನ್ನು ನೀಡ್ತಾ ಇದ್ರು. ಹೇಗೆ ಅವ್ರ ಮನೆ ಕೆಲಸ ಎಲ್ಲ ಅವರೇ ಮಾಡ್ಕೊಳ್ಳೋರು, ಬೆಳಗ್ಗೆಯಿಂದ ರಾತ್ರಿವರೆಗೂ ಅವರು ಏನಾದರೂ ಒಂದು ಕೆಲಸದಲ್ಲಿ ಅವರು ಕೆಲಸವನ್ನು ಮಾಡ್ತಾಯಿದ್ರು. ಬಟ್ ಆದರೆ ಈಗ ನಾವೇನು ಮಾಡ್ತಾ ಇದ್ದೀವಿ, ನಾವು ನಮ್ಮ ಕೆಲಸವನ್ನೆಲ್ಲ ಮಿಷಿನ್ಸ್ಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟು ನಾವು ಆರಾಮಾಗಿರ್ತಾ ಇದ್ದೀವಿ. ಈಗ ನಮ್ಮ ಅಜ್ಜಿಯವ್ರಿಗೆ ಏನು ಡಿಫ್ರೆನ್ಸು ಅಂದರೆ, ಅವ್ರು ಏನೇ ತಿಂದರೂ ಅವ್ರಿಗೆ ಜೀರ್ಣಶಕ್ತಿ, ಅವರು ಜೀರ್ಣಿಸ್ಕೊಳ್ಳೋ ಶಕ್ತಿ ಅವ್ರಿಗೆ ಇರ್ತಾಯಿತ್ತು. ಯಾಕೆಂದರೆ ಅವ್ರು ಕೆಲಸ ಮಾಡ್ತಾಯಿದ್ರು, ಅವರು ದೇಹಕ್ಕೆ ಶ್ರಮವನ್ನು ನೀಡ್ತಾಯಿದ್ರು. ಬಟ್ ಆದರೆ ಈಗ ನಾವೇನು ಮಾಡ್ತಾ ಇದ್ದೀವಿ, ನಾವು ತಿಂತಾ ಇದ್ದೀವಿ, ಬಟ್ ನಮ್ಮ ದೇಹಕ್ಕೆ ಶ್ರಮವನ್ನು ನೀಡ್ತಾ ಇಲ್ಲ. ನಾವು ತಿಂದ ಆಹಾರ ಸರಿಯಾಗಿ ನಮಗೆ ಜೀರ್ಣ ಆಗ್ತಾ ಇಲ್ಲ. ನಮಗೆ ಯಾವಾಗ ಜೀರ್ಣ ಆಗಲ್ವೋ ಆಗೇನಾಗುತ್ತೆ, ನಮ್ಮ ದೇಹದಲ್ಲಿ ಕೊಬ್ಬು ಹೆಚ್ಚು ಹೆಚ್ಚು ಸಂಗ್ರಹ ಆಗ್ತಾ ಹೋಗುತ್ತೆ. ಆಗ ನಮ್ಮ ದೇಹದಲ್ಲಿ ನಾವು ತೂಕ ಸಹ ಹೆಚ್ಚಾಗ್ತಾ ಹೋಗುತ್ತೆ, ಒಬೆಸಿಟಿ ಸಹ ಹೆಚ್ಚಾಗ್ತಾ ಹೋಗುತ್ತೆ. ಈ ಸಮಸ್ಯೆ ನಮ್ಮ ಭಾರತದಲ್ಲಿ ಈಗೀಗ ತುಂಬಾನೇ ಹೆಚ್ಚಾಗಿ ನಾವು ನೋಡ್ತಾ ಇದ್ದೀವಿ. ನಮ್ಮ ದೇಹ ತೂಕವನ್ನು ತುಂಬ ಸರಳವಾಗಿ ತುಂಬ ಈಸಿ ವೇನಲ್ಲಿ ನಾವು ಕಡಿಮೆ ಮಾಡ್ಕೊಬೇಕು ಅಂದರೆ ಒಂದು ಸೂಪರ್ ಆಗಿರೋ ಒಂದು ಅದ್ಭುತವಾದ ಪಾನೀಯ ಇದೆ. ಅದು ಯಾ ಹೇಗೆ ಮಾಡ್ಕೊಳ್ಳೋದು ಅದ್ರ ಬಗ್ಗೆ ನಾವು ತಿಳಿಯೋಣ ಬನ್ನಿ. ನಾವು ರಾತ್ರಿ ಮಲಗೋಕ್ಕೂ ಮುಂಚೆ ಸ್ವಲ್ಪ ಧನಿಯಾ, ಸೋಂಪು, ಜೀರಿಗೆ, ಮತ್ತೊಂದ್ಸಲ ಹೇಳ್ತಾ ಇದ್ದೀನಿ, ಧನಿಯಾ, ಸೋಂಪು, ಜೀರಿಗೆ ಇದನ್ನು ಸಮ ಪ್ರಮಾಣದಲ್ಲಿ ಅಂದರೆ ಒಂದೊಂದು ಅರ್ಧ ಅರ್ಧ ಸ್ಪೂನಷ್ಟು ತಗೊಳ್ಳಿ. ಇದನ್ನು ಒಂದು ಪಾತ್ರೆಗೆ ಹಾಕಿ ಇದಕ್ಕೆ ನೀರನ್ನು ಸೇರಿಸ್ಬಿಟ್ಟು ಇಡೀ ರಾತ್ರಿ ಇದನ್ನು ನೆನೆಯೋಕ್ಕೆ ಬಿಡಿ. ಬೆಳಗ್ಗೆ ಎದ್ದೊಳ್ತೀರ, ಬೆಳಗ್ಗೆ ಎದ್ದಾಗ ಅದೇ ಪಾತ್ರೆ ಅದೇ ನೀರಲ್ಲೇ ನೀವು ಚೆನ್ನಾಗಿ ಕಾಯಿಸಿ, ಅದು ಕಲರ್ ಚೇಂಜ್ ಆಗಬೇಕು ಅಲ್ಲಿವರೆಗೂ ಚೆನ್ನಾಗಿ ಕಾಯಿಸ್ಬಿಡಿ. ಆಮೇಲೆ ಅದೊಂದು ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಅದನ್ನು ಫಿಲ್ಟ್ರ್ ಮಾಡ್ಕೊಳ್ಳಿ. ಅದಕ್ಕೆ ಒಂದು ಸ್ವಲ್ಪ ಲಿಂಬೆ ಹಣ್ಣಿನ ರಸವನ್ನು ಸೇರಿಸಿ ನಿಮಗೆ ಪಾನೀಯ ರೆಡಿ ಆಗುತ್ತೆ. ಅದನ್ನು ನೀವು ಖಾಲಿ ಹೊಟ್ಟೆಯಲ್ಲಿ ಪ್ರತಿನಿತ್ಯ ಕುಡಿತಾ ಬನ್ನಿ. ಈ ಥರ ಕುಡಿಯೋದ್ರಿಂದ ತುಂಬ ಈಸಿಯಾಗಿ ನೀವು ನಿಮ್ಮ ದೇಹದ ಆರೋಗ್ಯವನ್ನು ನೀವು ತೂಕವನ್ನು ನೀವು ಕಡಿಮೆ ಮಾಡಿಕೊಂಡು ನೀವು ಆರೋಗ್ಯವನ್ನು ಹೆಚ್ಚಿಸ್ಕೊಬೋದು.
ಇದ್ರ ಜೊತೆ ನೀವು ಕೆಲ ಆಸನ, ಯೋಗಾಸನ ಇದೆ, ಅದನ್ನು ಮಾಡೋದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದು ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಪ್ರಾಕ್ಟೀಸ್ ಮಾಡೋವರೆಗೂ. ಮಾಡಿದ್ಮೇಲೆ ನಿಮಗೆ ತುಂಬಾ ಒಳ್ಳೆ ಬೆನಿಫಿಟನ್ನು ನೀವು ಕಾಣ್ತೀರಿ. ಅದು ಯಾವ ಆಸನ ಅಂದರೆ ಜಲಪದ್ಮಾಸನ. ಇದು ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಹೊಟ್ಟೆ ಮೇಲೆ ಭಾರ ಹೆಚ್ಚಾಗಿ ಬೀಳುತ್ತೆ. ನೀವು ತಿಂದ ಆಹಾರ ಈಸಿಯಾಗಿ ಅದು ಡೈಜೆಸ್ಟ್ ಆಗುವಂತೆ ಮಾಡುತ್ತೆ ಈ ಆಸನ. ಆ ಇದರಿಂದ ಪ್ರತಿನಿತ್ಯ ಈ ಜಲಪದ್ಮಾಸನನ್ನು ಸಹ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಮಧ್ಯಾಹ್ನ ಊಟದಲ್ಲಿ ನೀವು ಅನ್ನದ ಬದಲಿಗೆ ನೀವು ಸಿರಿಧಾನ್ಯ ತಿನ್ನೋದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ತುಂಬಾ ಒಳ್ಳೆ ಬೆನಿಫಿಟ್ ಸಿಗುತ್ತೆ ನಿಮಗೆ. ಕ್ರಮ ತಪ್ಪದೆ ಮಾಡ್ತಾ ಬನ್ನಿ. ಆ ಮಾರ್ನಿಂಗ್ ಟೈಮಲ್ಲಿ ಖಾಲಿ ಹೊಟ್ಟೆಯಲ್ಲಿ ನೀವು ಧನಿಯಾ, ಸೋಂಪು, ಜೀರಿಗೆ ಪಾನೀಯನ ಚೆನ್ನಾಗಿ ಕಾ ರಾತ್ರಿ ನೆನೆಸಿಡ್ಬೇಕು. ಬೆಳಗ್ಗೆ ಅದನ್ನು ಕುದಿಸಿ ಅದನ್ನು ಫಿಲ್ಟ್ರ್ ಮಾಡಿಕೊಂಡು ಅದನ್ನು ಕುಡಿಬೇಕು. ಮಧ್ಯಾಹ್ನದಲ್ಲಿ ನೀವು ಸಿರಿಧಾನ್ಯನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಹಾಗೆ ಸಾಯಂಕಾಲ ಟೈಮು ಒಂದು ಆರು ಗಂಟೆಯೊಳಗೆ ನೀವು ಆರು ಗಂಟೆಯಲ್ಲಿ ನೀವು ಫ್ರೆಶ್ ಫ್ರೂಟ್ಸನ್ನು ಹೊಟ್ಟೆ ತುಂಬ ತಿನ್ನೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಹೊಟ್ಟೆ ತುಂಬ ನೀವು ಹೆಚ್ಚಾಗಿ ನೀವು ಅನ್ನನ ತಿನ್ನಬೇಕು ಅಂದರೆ ಅನ್ನನ ಸ್ವಲ್ಪ ತಿನ್ನಿ, ಸಾರನ್ನು ಹೆಚ್ಚಾಗಿ ತಿನ್ನಿ, ಪಲ್ಯಗಳನ್ನ ಹೆಚ್ಚಾಗಿ ತಿನ್ನೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಒಳ್ಳೆ ಲೈಫ್ ಸ್ಟೈಲ್, ಒಳ್ಳೆ ಆಹಾರ ಪದ್ಧತಿಯನ್ನು ಅನುಸರಿಸೋದ್ರಿಂದ ಸಹ ನೀವು ಆಟೋಮೆಟಿಕಲಿ ಏನು ಕಷ್ಟ ಇಲ್ಲದೇ ನೀವು ನಿಮ್ಮ ಬಾಡಿ ವೆಯ್ಟನ್ನು ಕಡಿಮೆ ಮಾಡ್ಕೊಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತಲೇ ಅಂದ್ಕೊತಾ ಇದ್ದೀನಿ, ಯೂಸ್ಫುಲ್ ಆಗಿದೆ ಅಂತಲೇ ಅಂದ್ಕೊತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂದರೆ time is very valuable. Thank you.